ನಾವು ಬಂದೆವು ದೊನ್ನೆ ಬಿರಿಯಾನಿ.
ಚಂದ ಐತಿ ನೋಡ್ರಿ ಹೋಟೆಲ್.
ಚೆನ್ನಾಗೈತೆ.
ಪನ್ನೀರ್ ಮೇಥಿ ಚಮನ್.
ಪನ್ನೀರ್ ಹಾಂ.
ಮೇಥಿ ಚಮನ್.
ಆಟ ಆಡಕ್ಕೆ ಪ್ಲೇಸ್ ಐತಿ, ಒಂದಿಷ್ಟು ಟಾಯ್ಸ್ ಎಲ್ಲ ಇಟ್ಟಾರ, ಆಟ ಆಡತ್ತೀನಿ. ಅದಕ್ಕೆ ಮ್ಯಾಚ್ ಮಾಡಂಗ ಅದು ಇದು ಜೋಡಿದಾರೆ ಇದು.
ಒಂದು ದಿನ ಕರೀತಾನೆ ಬಣ ನಿಜ ಸರ್.
ನಾವು ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಸ್ನೇಹಿತರೆ, ಬರ್ರಿ ಇವತ್ತಿನ ಲಾಗ್ ಚಾಲೂ ಮಾಡಾಕತ್ತೀನಿ. ಟೈಮ್ 9:30 ಆಗೈತೆ ರೀ. ಇವತ್ತು ಪೂಜೆ ಎಲ್ಲ ಲೇಟ್ ಆಯ್ತು ನಂದು. ಯಾಕಂದ್ರೆ ಇವತ್ತು ತನು ನಾ ಪೂಜೆ ಮಾಡ್ಬೇಕಂದ್ರೆ ನಂಗೆ ಹಸಿವಾಗೈತಿ, ನಾಷ್ಟ ಮಾಡಿಸು ನಾಷ್ಟ ಮಾಡಿಸು ಅಂತೇಳಿ. ಇವತ್ತು ರವಿವಾರ ಒಂದು ಆಗೈತಲ್ಲ ರೀ, ಮನ್ವಿ ತನು ಮನ್ಯಾಗ ಅದನ್ನು ಇಬ್ರಿಗೂ ರಾತ್ರಿ ಊಟ ಮಾಡಿ ಮಲ್ಕೊಂಡಿದ್ದೆಲ್ಲ ಹಸಿವು ಹಸಿವು ಅಂದರು. ಹಂಗೆ ಅವ್ರಿಗೂ ಹೆಚ್ಚಿಗೆ ಇಲ್ಲ ಬಿಡು, ಮಕ್ಳಕ್ಕಿಂತ ಹೆಚ್ಚಿಗಿಂದ ಇಲ್ಲ ಅಂತೇಳಿ ಅವ್ರಿಗೆಲ್ಲ ನಾಷ್ಟ ಮಾಡಿಸಿ ಬಂದು ಪೂಜೆ ಮಾಡತ್ತೀನಿ ರೀ. ಎಲ್ಲ ಕ್ಲೀನಿಂಗ್ ಅದು ಇದೆಲ್ಲ ಮುಗಿಯಾಕ ಸ್ವಲ್ಪ ಸಂಡೇ ಅನ್ನೋದು ಸ್ವಲ್ಪ ಲೇಜಿನೆಸ್ ಇರತ್ತಲ್ಲ ರೀ, ಮಕ್ಳು ಸ್ಕೂಲ್ಗೆ ಹೋಗಲ್ಲ ಮಗ ಏನಂಥೇಳಿ. ಹಾಗಾಗಿ ಈಗ ಎಲ್ಲ ಈಗ ನಾಷ್ಟ ಮಾಡಿಸಿಂದ ಪೂಜೆ ಮಾಡತ್ತೀನಿ ನಾನು. ಬರ್ರಿ ಇವತ್ತಿನ ದಿನ ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಎಲ್ಲರೂ ನಿಮ್ಮ ವ್ಲಾಗಲ್ಲಿ ಸ್ವಲ್ಪ ಡಿಫ್ರೆಂಟ್ ಮಾಡಿರಿ, ಅದೇ ಇರುತ್ತಾ ಅದೇ ಇರುತ್ತಾ ಅಂತೀರಿ ಕಮೆಂಟ್ ಒಳಗೆ. ನಮ್ಮದು ಡೈಲಿ ರುಟೀನ್ ಹಿಂಗೆ ಇರುತ್ತೆ ಅಂದಾಗ ನಾನು ಅದನ್ನ ಶೇರ್ ಮಾಡ್ತೀನಿ ರೀ. ಮತ್ತು ಅದ್ರಾಗ ಗೊತ್ತೈತೆ ನಿಮಗೆಲ್ಲ, ಸಣ್ಣ ಸಣ್ಣ ಮಕ್ಳು ಕರ್ಕೊಂಡು ನಮ್ಮದು ನಿಜವಾದ ಜೀವನ ಹೆಂಗೈತೋ ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗತ್ತೆ. ಲಾಗ್ಗೋಸ್ಕರ ಮತ್ತು ಬೇರೆ ಇನ್ನೊಂದು ಏನು ಮಾಡೋಕ್ಕಾಗೋದಿಲ್ಲ, ಗೊತ್ತೈತಿ ಯಜಮಾನ್ರದ್ದು ಕೆಲಸ ಏನು ಅನ್ನೋದು. ರಾತ್ರಿ 10 ಗಂಟೆಗೆಲ್ಲ ಬರ್ತಾರೆ ಅವರು, ಮುಂಜಾನೆ ದುಡಿಯೋಕೆ ಹೋದವರು ಮಧ್ಯಾಹ್ನ ಊಟಕ್ಕೆ ರೆಸ್ಟ್ ಒಂದು ಬಿಟ್ರೆ. ಹಿಂಗಿದ್ದಾಗ ಡಿಫ್ರೆಂಟು ವ್ಲಾಗ್ಸ್ ಎಲ್ಲ ಮಾಡಾಕ ಅಂಥದ್ದೇನೋ ನಂಗೆ ಅನ್ಸೋದಿಲ್ಲ. ಯಾಕಂದ್ರೆ ಮನ್ಯಾಗ ಇರೋ ನನ್ನ ಏನು ರುಟೀನ ಶೇರ್ ಮಾಡ್ಕೋತೀನಿ ರೀ. ಇವತ್ತೇನಪ್ಪ ಅಂದರೆ ಯಜಮಾನ್ರಿಗೆ ಒಂದು ಸ್ಪೆಷಲ್ ಪಾರ್ಟಿ ಕೊಡ್ಸೋದೈತಿ ಅಂತ ಕೇಳಿದರು. ಪಾರ್ಟಿ ಕೊಡ್ಸೋ ಇವತ್ತು ಸಂಡೇ ಅಂತಂದ್ರೆ, ಹಾಗಾಗಿ ಆಯಿತು ಹೋಗೋಣ ಅಂತ ಹೇಳಿದ್ವಿ ರೀ. ಬರೀ ಇವತ್ತಿನ ದಿನದ್ದು ಪೂರ್ತಿ ಸ್ಪೆಷಲ್ ಐತಿ ಲಾಗ್, ಪೂರ್ತಿಯಾಗಿ ನೋಡಿರಿ. ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಸ್ನೇಹಿತರೆ. ಏನಾಯ್ತು ಏನಾಯ್ತು? ಈಗ ನೋಡ್ರಿ ಯಜಮಾನ್ರು ನಾಷ್ಟ ಮಾಡಕ್ ಬಂದಾರ. ಉಪ್ಪಿಟ್ಟು ತಗೋ ನೀನು.
ಸರಿ ಬಂದ.
ತಗೋ. ಅನ್ಸಿದ್ರ ಚಲೋ ಆತು. ಅದು ಬರ. ಸ್ನೇಹಿತರೆ, ಈಗ ನೋಡ್ರಿ ಟೈಮು 2 ಗಂಟೆ ಆಗೈತ್ರಿ. ಹಾಂ, ಕರೆಕ್ಟ್ 2 ಗಂಟೆ ಐತಿ. ನಾನು ಬೆಳಗ್ಗೆಯಿಂದ ಇವತ್ತು ಫುಲ್ ರೆಸ್ಟ್ ನನಗೆ. ಏನಂದ್ರೆ ಏನೂ ಅಡುಗೆ ಮಾಡಿಲ್ಲ. ಬೆಳಿಗ್ಗೆ ನಾಷ್ಟ ಮಾಡ್ಕೊಂಡು ತಿಂದ್ವಿ, ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಅದನ್ನು ತಿಂದಾಕಿ ಮತ್ತೇನು ಮಾಡಿಲ್ಲ. ಓಪ ಇವ್ರು ಆಟ ಆಡಕತ್ತಾರೆ ಈಗ. ಬೆಳಿಗ್ಗೆ ಮುಂಚೆನೇ ಇವ್ರು ಎತ್ತು ಕಣ್ಣು ಮುಚ್ಚಿದೆ, ಎದಕ್ಕೆ ಮುಚ್ಚಿಲ್ಲ ಕಣ್ಣು <laughs> ಮಾಡೋದು ನೋಡ್ರಿ, ಅವನೇ ಮಾಡ್ತಾನೆ. ವಾ ಸೂಪರ್ ಮಾಡ್ರಿ ಅಲ್ಲ. ಹಾಂ ನೋಡಿ ಬೇಡ ಸುಮ್ಮನೆ.
ಹಾಗಾಗಿ ಏನು ಮಾಡಿಲ್ಲ ಅಡುಗೆನ. ಏನೋ ಹೇಳ್ತಿರ್ತೀನಿ ರೀ, ನನ್ನ ಮಕ್ಳು ನೋಡು ನೋಡು ಬರ್ತಾರ. ಹಾಂ, ಎಣ್ಣೆ ತರಿಸಿದ್ನಲ್ಲ ಕೊಬ್ಬರಿ ಎಣ್ಣೆನ, ಇಬ್ಬರಿಗೆ ತನು ಮನಗೂ ಬೆಳಿಗ್ಗೆ ಎಣ್ಣೆ ಮಸಾಜ್ ಮಾಡೀನಿ ರೀ ತಲೆಗೆ. ಭಾಳ ದಿನ ಆತು ಅವ್ರಿಗೆ ಈ ಥರ ಮಸಾಜ್ ಮಾಡಿ ಬೆಳಿಗ್ಗೆನ ಮಾಡಿಟ್ಟಿನಿ. ಅವರು ಯಜಮಾನ್ರು ಹೇಳಿದ್ರು ಎಣ್ಣೆ ಹೆಚ್ಚಿಟ್ಟಿರು ಮಧ್ಯಾಹ್ನ ಬಂದು ನಾನು ತಲೆ ಸ್ನಾನ ಮಾಡಿಸ್ತೀನಿ ಅವ್ರಿಗೆ ಅಂತೇಳಿ. ಈಗ ಬಂದರೆ ಈಗ ನೀರು ಕಾಯಕಿಟ್ಟಾರಲ್ಲಿ ಮಾಡಿಸ್ಬೇಕಂದ್ರೆ ಯಾಕೆ ಸೆಟ್ಕೊಂಡ್ರಿ ಅಂದ್ಮೇಲೆ ನೋಡ್ರಿ ಸ್ವಲ್ಪ ಹೆಣ್ಣು ಕನ್ಯಾ ನೋಡಕ್ಕೆ ಬಂದಾಗ ಕುಂತ ಬಂದ್ರೆ ಎಲ್ಲ ನೆಲಕ್ಕೆ ಚಂಡ್ ಇಟ್ಕೊಂಡು ನೀರು ಕಾಯಕಿಟ್ಟಾರಿ. ಆದರೆ ಶಾಂಪು ಇಲ್ಲ ಇವತ್ತು ಹುಡ್ರದು ಅವ್ರದ್ದು ಖಾಲಿ ಆಗೈತಿ. ಹಾಗಾಗಿ ಏನದು ಸೋಪಿಲೆ ಮಾಡಿಸ್ತೀನಿ ಬಿಡು, ಮತ್ತೆ ಹೋಗ್ತಾರದ ಅದೆಲ್ಲ ಲೇಟ್ ಆಗುತ್ತೆ ಅಂದರು. ಅಡುಗೆಗೆ ಕೇಳ್ತಾಳ್ರಿ. ಊರಿಗೆ ಹೊಂಟಿಯಾ? ಹಾಂ ನೋಡು
ಊರಿಗೆ ಹೊಂಟೀವಿ. ಅಡುಗೆ ಮಾಡೋದ್ರೆ ಮಾಡಂಗಿಲ್ಲ ಅಂತ ದಿನ ನನಗೆ ಅಡುಗೆ ಮಾಡಿ ಮಾಡಿ ಬೇಜಾರಾಗೈತಿ, ಬೋರ್ ಆಗೈತಿ. ಆಮೇಲೆ ನಿನ್ನೆ ನಾನು ಪಾರ್ಟಿ ಕೊಡಂದಿದ್ದೆ, ಪಾರ್ಟಿಗಾರ ಹೋಗೋಣ.
ಇಟ್ಕೋ.
ಆಕಿನೂ ಭಾಳ ಬೇಸರ ಮಾಡ್ಕೊಂಡಾಳ್ರಿ. ದಿನಾನು ಅದ ರೊಟ್ಟಿ ಅನ್ನ ಸಾರು ಮಾಡೋದು, ಮುಂಜಾನೆ ಸಂಜೆ ಕೆಲಸ ಮಾಡೋದು, ಅದನ್ನ ಬೇಜಾರಾಯ್ತು ಅನ್ನಕತ್ತಾಳ. ಅದಕ್ಕೆ ಪಾರ್ಟಿ ಕೊಡಿಸ್ಬಿಡಂಗಾರ ನೀನು ಹಂಗೆ ಹೋಗೋಣ ಅಂತನ್ನಿ ಕೊಡಿಸ್ತೀನಿ ಪಾರ್ಟಿ. ಶಿಲ್ಪ ಇವತ್ತ ಪಾರ್ಟಿ ಕೊಡ್ಸತ್ತಾಳ್ರಿ, ಯಾಕಂದ್ರೆ ಮೊನ್ನೆ ಪೇಮೆಂಟ್ ಆಗೈತಲ್ರಿ, ಯೂಟ್ಯೂಬ್ ಪೇಮೆಂಟ್. ಹಾಗಾಗಿ ಇವತ್ತು ಮಧ್ಯಾಹ್ನ ಸಂಡೆ ಒಂದು ಐತಲ್ರಿ. ಮನೆ ಹೋಗ್ತೀವಿ. ಈ ಮನೆಗೆ ಬಂದ್ಮೇಲೆ ಹೊರಗಡೆ ಹೋಟ್ಲಿಗೆ ಕರ್ಕೊಂಡು ಹೋಗಿಲ್ರಿ ಭಾಳ ದಿನ ಆತ.
ಅವಾಗೆಲ್ಲ ಎಷ್ಟು ಕರ್ಕೊಂಡು ಹೋಗಿ ಹೋಗಿದ್ವಿ ಅಂತಿದ್ರಲ್ರಿ ನೀವು, ಎಷ್ಟು ಹೋಗ್ತೀರಿ ಹೊರಗೆ ತಿಂತೀರಿ ನೀವು ಅಂತೇಳಿ. ಈಗ ನೋಡ್ತಿರ್ಬೋದು ನಾವು ಈಗ ರೀಸೆಂಟಾಗಿ ಈ ಮನೆಗೆ ಬಂದು ಒಂದೂವರೆ ಹತ್ತತ್ರ 2 ತಿಂಗಳು ಹಾಕಿ ಬಂತು. ಒಟ್ಟ ನೋಟ ಎಲ್ಲೂ ಹೊರಗಡೆ ಹೋಗಿಲ್ಲ. ಹಂಗಾಗಿ ಹಾಂ ಮಕ್ಕಳ ಸಲುವಾಗಿ, ಆಮೇಲೆ ಇವತ್ತು ನನಗೂ ಎಲ್ಲ ಟೋಟಲಿ ಆಲ್ ಎಲ್ಲ ಫ್ಯಾಮ್ಲಿ ಸಲುವಾಗಿನ ರೀ.
ಹ್ಞೂ ಹ್ಞೂ ಹ್ಞೂ
ನನಗೆ ಸ್ವಲ್ಪ ರೆಸ್ಟ್ ಇವತ್ತಿನ ದಿನ ಅಡುಗೆದೇ ಇಲ್ಲ. ಇವ್ರಿಗೆ ಸ್ವಲ್ಪ ಪೇಮೆಂಟ್ ಬಂದಿದ್ದು ಖುಷಿ ಟ್ರೀಟ್ ಅಂತ್ರಿ ಅವ್ರಿಗೆ.
ನನಗೇನು ರೆಸ್ಟ್ ಇಲ್ರಿ, ನಾ ಆಲ್ರೆಡಿ.
ಅದಕ್ಕೆ ಅವ್ರಿಗೆ ಟ್ರೀಟ್ ಆಗುತ್ತೆ ಅಂದಾಗ ಆಗುತ್ತಾ, ಅವ್ರಿಬ್ರಿಗೆ ಸ್ವಲ್ಪ ಹೊಸ್ತಾಗುತ್ತೆ ಭಾಳ ದಿನದ ಮೇಲೆ ಹೋಟೆಲ್ ತಿನ್ನೋದು ಅಂತೇಳಿ.
ಹ್ಞೂ ಹ್ಞೂ
ಹಾಗಾಗಿ ಇವತ್ತು ಪಾರ್ಟಿ ರೀ, ಒಂದು ಸಣ್ಣದಾಗಿ ಪಾರ್ಟಿ ಮಾಡಾಕತ್ತೀವಿ ಹೊರಗಡೆ ಹೋಗಿ.
ಹ್ಞೂ ಅಕ್ಕಿಗೆ ರೆಸ್ಟ್, ನಮಗೇನು ರೆಸ್ಟ್ ಇಲ್ರಿ. ಆಲ್ರೆಡಿ ನಾವು ದುಡ್ಡು ಬಂದೀವಿ. ಈಗ 2 ಗಂಟೆ ಮಟ್ಟ, 4-5 ಗಂಟೆ ಮಟ್ಟ ಟೈಮ್ ಐತೆ. ರೆಸ್ಟ್ ಮಾಡ್ಕೊಂಡು ಮತ್ತು ಸಾಯಂಕಾಲ ನಾನು ಹೋಗಿ ನಮ್ಮ ಹೋಟೆಲ್ ಕರಿತೀನಿ ರೀ. ಮತ್ತು ನಮ್ದು ಮಧ್ಯಾಹ್ನ ಹೊರಗಡೆ ಪಾರ್ಟಿ ಮಾಡ್ತೀರಿ ಸಣ್ಣದೊಂದು, ಹಂಗೆ ದೊಡ್ಡ ಹೋಗೋದು ಇದಲ್ರಿ. ಮನೆ ಊಟ ಮಾಡ್ದಲ್ಲ, ಹೊರಗಡೆ ಊಟ ಮಾಡ್ಕೊಂಡು
ಅಲ್ಲಿ ಹೋಗಿ ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಬೇರೆ ಥರ ಟ್ರೈ ಮಾಡಿ ಬರ್ತೀವಿ ದಿನ
ತಿನ್ನಾಕ ಬೇರೆ ಬೇರೆ ಥರ.
ಅಷ್ಟೇ ರೀ, ಮತ್ತೇನಿಲ್ಲ.
ಯಾವ ಹೋಟೆಲ್ಗೆ ಎಲ್ಲಿ ಅಂತ ಏನಂತ ಹೋಗಾಗ ತೋರಿಸ್ತೀನಿ ರೀ. ಈಗ
ಹೋಗಿಂದಲ್ಲ ಹೋಗ್ತೀವಿ, ಎಲ್ಲಿ ಹೋಗ್ತೀವಿ, ಯಾವ ಹೋಟೆಲ್ ಹೋಗ್ತೀವಿ, ಏನು ತಿಂತೀವಿ ಅಂತೇಳಿ ಆಮೇಲೆ ಶೇರ್ ಮಾಡ್ತೀವಿ. ಹಾಂ ಸೂಪರ್. ಹೋಗಿ ಈಗ ಅವ್ರಿಗೆ ಜಳಕ ಮಾಡಿಸ್ತಾರೆ ಇವರು. ಇವರು ಜಳಕ ಮಾಡಿಲ್ಲ, ನಾನು ಒಬ್ಬಾಕೆ ಡ್ರೆಸ್ ಒಂದು ಚೇಂಜ್ ಮಾಡಿದ್ರೆ ಆಯಿತು. ಇವತ್ತು ನಾನು ನೋಡ್ರಿ ಎಂದು ಇಲ್ಲದ ಸಂಡೇ ಅಂತ ತಲೆಗೆ ಎಣ್ಣೆ ಹಚ್ಕೊಂಡು ನಿಂತೀನಿ ನಾನು.
ಕಂಟಿನ್ಯೂ ಮಾಡಿ ನಾನು
ಹ್ಞೂ ರೀ, ನೀವು ಮಾಡ್ಬರ್ರಿ, ಆಮೇಲೆ ಅವ್ರು ಮಾಡ್ಸ್ರಿ. ನೀರು ಕಾಯ್ತಾವ.
ಅಳಂಗಿಲ್ಲ ರೊಟ್ಟ ತನು ಮೊದ್ಲು ಆತಿದ್ರವ, ಈಗ ದೊಡ್ಡ ಆಗ್ಬಿಟ್ಟನಲ್ಲ ತನು ಕನಸಂಗ್ ಕುಂತ್ ಬಿಡ್ತಾನೆ ರೀ ಅವ.
ಕಣ್ಣು ಮುಚ್ಚಂಗೆ ಕೂಡ್ಕಂದ. ಇವ ಒಂದು ದಿವ್ಸ ಸೋಪ್ ಹಚ್ಚಿ ಮಾಡಿಸಿದ್ದಿಲ್ಲ ರೀ ತಲೆಗೆ. ಇವತ್ತು ಅನಿವಾರ್ಯ ಶಾಂಪು ಖಾಲಿಯಾಗಿದ್ದಕ್ಕೆ.
ನೆನಪು ಆಗೋದಿಲ್ಲ ರೀ. ಮೊನ್ನೆ ಇತ್ತು ಈಕಿ ಜಾನ್ಸಿ ಬೇಡ ಅಂದ್, ಜಾನ್ಸಿ ಬೇಡ ಅಂದ್ಲೆ.
ಈ ಬರುವ ಜಾನ್ಸನ್ ಬೇಡ ಅಂದ್ರೆ ನಾನು ಅವ್ರಿಗೆ ಹಿಮಾಲಯ ಒಂದು ಹಚ್ತಿರ್ತೇನೆ.
ಹ್ಞೂ
ಇವತ್ತು ಬರುವ ತೊಗೊಂಬರ್ತೀವಿ ರೀ.
ಮಕ್ಕಳ ವಿಷಯದ ಮಾತ್ರ ಯಾವ್ದು ಬೇಕು ಅದಾಗಿ ಅದ ಫಿಕ್ಸ್ ಇರ್ಬೋದು.
ಎಲ್ಲರೂ ಹಂಗೆ ರೀ, ಮಕ್ಕಳು ರಿಕ್ಸ್ ತೊಗೊಳಕ್ಕೆ ಇದು ಇಷ್ಟಪಡಲ್ಲ ಯಾರು.
ಹೌದಾ? ನೀವು ಒಬ್ಬಾಕೆ ಏನು ಮಾಡ್ತಿ ಬಿಡೋಣ. ಹೌದು ಬಿಡು, ಶಾಂಪೂ ಏನು ಮಾಡಿ ದೊಡ್ಡ ರಿಸ್ಕ್.
ಕಣ್ಣಿಗೆ ಹಾಕ್ರಿ, ನೀರು ಹಾಕ್ರಿ ಮೊದ್ಲು.
ಸರಿ ಹೋಗುವ, ನಮ್ಮ ಕೆಲಸದವು ಇಲ್ಲೆಲ್ಲ ಕೆಲಸ ಮಾಡಿ ಮುಂದೆ ಬಂದು ಇಟ್ಕೊಬಾರ್ದು.
ಕಣ್ಣು ಮುಚ್ಚ ಕಂದ, ಕಣ್ಣು ಮುಚ್ಚ, ಮುಚ್ಚಿ.
ಕಣ್ಮುಚ್ತಾನ ಏ ಮುಚ್ಚಣ ಅಂತ.
ಗುಡ್.
ವೆರಿ ಗುಡ್. ಅಳಂಗಿಲ್ರವ, ಮೊದ್ಲು ಜಗ್ಗು ಆತಿದ್ದ, ಈಗ ಸುಮ್ಮನೆ ಅದಾನ, ಶಾನೆ ಅದಾನ. ಏನಾದ
ನಿಂದ ಆಟ ಮುಗಿಯವಲ್ದೇನು ಇವತ್ತಿಗೆ? ಎಷ್ಟು ಮಾಡಿನ ಗೊತ್ತೇ ಇವತ್ತು ಮುಂಜಾನೆಯಿಂದ ಬರೀ ಇದನ್ನ ಆಡಕತ್ತಾನ. ಎಷ್ಟು ಥರ ಮಾಡ್ದೆ, ಒಮ್ಮೆ ಸ್ಕೂಲ್ ಮಾಡ್ದೆ, ಒಮ್ಮೆ ಬ್ರಿಡ್ಜ್ ಮಾಡ್ದೆ ಇದ್ರಾಗ.
ಇದೇ ಪ್ಲಾನಿಂಗ್ ಇದೆ.
ಹಾಂ, ಹಂಗೆ ಪ್ಲ್ಯಾನಿಂಗ್ ಚೇಂಜ್ ಮಾಡೋದ ಮಾಡೋದ ಅವನ.
ಕಣ್ಣು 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 ಹಾಗೆ ಹೋತು.
ಓಡಾಡೋ ಮನೆ ಏನದ, ಓಡಾಡೋ ಮನೆ ಏನದ?
ಇಲ್ಲ.
ಎದ್ದ ಅಲ್ಲಿ ತಮ್ಮನ ಹುಷಾತ ನೀನು ಮಾಡಿ ಬೇಗ ಡ್ರೆಸ್ ಚೇಂಜ್.
ಓಮ್ ಟ್ರೈನ್ ಮಮ್ಮಿ, ಓಮ್ ಟ್ರೈನ್.
ಹೌದಾ? ಹಾಂ ಸರಿ, ಬೇಗ ಹೋಗು, ಡ್ರೆಸ್ ಚೇಂಜ್ ಮಾಡು.
ಮಮ್ಮಿ, ಇವೆಲ್ಲ ಹಾಕಿನಲ್ಲ, ಬಾಳ ಹೆವಿ ಆಗಿತ್ತ, ಜಾಗ ಕುಂತಿತ್ತ, ಎಲ್ಲ ಎಲ್ಲ ಕೆಟ್ಟು ಬಿಟ್ಟಿತ್ತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ
ಮೊನ್ನೆ ಏನು ಮಾಡತ್ತಿ? ಪ್ಯಾನ್ ಮಾಡತ್ತಿ ನೋಡ್ರಿ. ತನು ಮನೆ ಜಾಗ ಮಾಡಿಸಿದೆ, ರೆಡಿ ಮಾಡಿದೆ. ಈಗ ನಾ ಜಾಗಕ್ಕೆ ಹೋಗ್ಬೇಕು. ಟೈಮ್ ಅಲ್ಲ 2:30 ಆತ್ರಿ, ಹಸಿವು ಆಗತೈತಿ.
2:30 ಆಗೈತ್ರಿ. ತಮ್ಮ ಮಕ್ಕಳು ರೆಡಿ ಆದ್ರೆ ನಾನೇ ರೆಡಿ ಆಗೀನಿ.
ಹ್ಞೂ
ಈಗ ಇವರೊಬ್ರು ಜಳಕ ಮಾಡಾರ ಅದಾರ. ಹೋರಿ ಜಳಕ ಮಾಡಿ ಹೋರಿ.
ಏನಿದೆ
ಬಟ್ಟಿ
ಎದಕ್ಕೆ ನಾನು ಮೌನ ಅಂದಂದ್ರಿ, ಮದುವೆ ಆಗಿ 8 ವರ್ಷ ಆಯ್ತು. ಫಸ್ಟ್ ದಿನ ನಾನು ಹೆಂಡತಿ ಬಂದು ಅರ್ಬಿ ತಂದು ಕೊಟ್ಟಿದ್ದೆ. ಒಂದು ದಿವಸನೇ ತಗೋರಿ ಅರಿಬಿ ಟವಲ್. ನಾನು ಯಾವಾಗ ಟವಲ್ ಬಿಟ್ಟೋದು ಕಡಿಮೆ, ಯಾವಾಗೂ ಅಪರೂಪ ಒಂದ್ಸಲ ಟವಲ್ ತಂದು ಕೊಟ್ಟಿದ್ದೈತಿ. ಒಂದು ದಿನನೂ ಆಕೆ ಅರಿಬಿ ತಂದು ಕೊಡ. ನಿಜನ ಸರ್?
ನಾವು ನೋಡ್ರಿ ಜೀವಕ್ ಜೀವ ಕೊಡ ಅಂದ್ರೆ ಕೊಟ್ಬಿಡ್ತೀನಿ. ಇಂಥವೆಲ್ಲ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ಸೇವೆ ಮಾಡೋದು ಅದಿದು ಅಲ್ಲ ಮಾಡ್ತೀನಿ. ಇವು ಒಂಥರ ಹೇಳಕ್ ಜಾಕು ಕೊಂಟ್ರದ ಬಟ್ಟೆ ಕೊಡೋದು ಅದೆಲ್ಲ ಮಾಡೋದಿಲ್ಲ.
ಒಂಥರ
ನಾವು ಫ್ರೆಂಡ್ಲಿ ಆಗಿರ್ತೀವಿ, ಅವ್ರದ್ದು ಅವ್ರ ಮಾಡ್ಕೋತಾರ, ನಮ್ ನಾವು ಮಾಡ್ಕೋತೀವಿ.
ಅದಕ್ಕ ಅನ್ನೋದು ಲವ್ ಮ್ಯಾರೇಜ್.
ನನಗೇನ ಇವತ್ತು ಬಟ್ಟಿ ನಿನ್ನೆ ಬಟ್ಟೆ ಒಣಗಿದ್ರೆ ಇಷ್ಟು ಮಾಡ್ಸಿಡಾಕತ್ತೀನ್ಯಾ, ಇವ್ರು ಸಿಕ್ಕು ಹೇಗೆ ಈಗ ಜಳಕ ಕೌಂಟ್ರಲ್ಲ ಕೊಟ್ರ ಆಯ್ತಂತ ತೊಗೊಂಡ್ ಕೊಟ್ಟೆ.
ಓ ಹಂಗನ.
ಅದಕ್ಕೆ ಇಷ್ಟೆಲ್ಲ ಆತ ಸುಮ್ಮನೆ ಅಲ್ಲೇ ಇಟ್ಟಿದ್ರೆ ತಾವ ತಗೊಂಡ್ ಹೋಗಿದ್ರಲ್ಲ ಜಳಕಕ್ಕ.
ಓ ಆಕಿ ಮರ್ಚಿಡೋದು ಕಷ್ಟ ಆಗತ್ತೆ, ಇಲ್ಲೇ ಅದನ್ನ ಕೊಟ್ಬೇಕಂತ ಕೊಟ್ಟಾಡ್ರಿ, ಇಲ್ಲಾಂದ್ರೆ ಕೊಡೋ ಮಗಳಲ್ಲ. ನಮ್ಮಪ್ಪ ನಮ್ಮವ್ವ, ನಮ್ಮಪ್ಪ ತೀರ್ಕೊಂಡವ್ರಿಗೂ ನಮ್ಮವ್ವ ಸೇವೆ ಮಾಡ್ಯಾಡ್ರಿ. ಬಚ್ಚಲ್ ಕರ್ಬಿ ಇಟ್ಟು ನೀರಿಟ್ಟು ಬೆನ್ ತೆಗ್ತಿದ್ಲು. ನನ್ನ ಹೆಂಡತಿ ಒಂದು ಟವಲ್ ಕೊಡಂಗಿಲ್ಲ. ಇವತ್ತು ಅಪರೂಪಕ್ಕೆ ಅದು ಬಟ್ಟಿ ಎತ್ತಿ ಏನೇ ಮೇಲೆ ಹಾಕಿಲ್ಲ ಅಂತ ನಾ ಟೈಮ್ಗೆ ನಾನು ಜಾಗ ಮಾಡಕ್ ಹೊಂಟೀನಿ ತಂದು ಕೊಟ್ಟಾಳ. ಹಿಂಗಾತನೇ ಇದು. ಇದು ನೋಡ್ರಿ, ಅರೇಂಜ್ ಮ್ಯಾರೇಜ್ ಲವ್ ಮ್ಯಾರೇಜ್ ಇವರೇ ವ್ಯತ್ಯಾಸ. ನಮಗೆ ಯಾರು ಇದ್ರೆ ಕಮೆಂಟ್ ಮಾಡ್ರಿ, ನಿಮ್ಮ ಮನ್ಯಾಗ ಹಿಂಗೇನ ಅಂತ. ಹೌದಿಲ್ಲ ಇರ್ತಾರೆ ನಮಗೆ, ನಾವು ಅಷ್ಟೇ ಅದೀವ, ನೀನು ಅಷ್ಟೇ ಅದೀವ.
ಗೊತ್ತಿಲ್ಲ, ಅವ್ರವ್ರ ಇಷ್ಟ ಅದು. ಅವ್ರ ಗಂಡ ಹೆಂಡತಿ ನಡುವೆ ಹೆಂಗೆ ಹೊಂದಾಣಿಕೆ ಇರ್ತ ಹಂಗಿರ್ತಾರ.
ಹ್ಮ್
ನಮ್ಮ ನಡುವೆ ಈ ಥರ ಐತ್ರಿ ಹೊಂದಾಣಿಕೆ. ನಾ ಕೊಡ್ಬೇಕು, ನಾನು ಹೆಂಡ್ತಿ, ನಾ ಕೆಲಸ ಮಾಡ್ಬೇಕು, ಈ ಕೆಲಸ ಮಾಡ್ಬೇಕು, ನಾ ಗಂಡ ಇದನ್ನ ನಾ ಮಾಡ್ಬೇಕು, ಇದನ್ನ ಈಕಿ ಮಾಡ್ಬೇಕು, ಅದೆಲ್ಲ ಇಲ್ಲ.
ಹ್ಮ್ ಒಟ್ಟು ಸಮಾನತೆ ಐತ್ರಿ, ಗಂಡು ಹೆಣ್ಣು ನಮ್ಮ ಕಡೆ ಭೇದ ಭಾವ ಇಲ್ಲ.
ಒಟ್ಟು ನಾನು ಹೊಂದ್ಕೊಂಡು ಹೋಗೋದು ಅಷ್ಟೇ ಕೆಲಸ.
ಹೌದಿಲ್ರಿ?
ಹಾಂ, ಸಮಾನತೆ ಅಂತ ಐತೆ, ಸಮಾನತೆ ಇರ್ಬೇಕ್ರಿ.
ಇರ್ಬೇಕ್ರಿ.
ಯಾರು ಹೆಚ್ಚಲ್ಲ ಯಾರು ಕಡಿಮೆ ಅಲ್ಲ. ಯಾಕಂದ್ರೆ ಎರಡು ಸಮಾನ ಇರೋ ಆಗಿ ಹೋಗ್ತಾ ಇರ್ಬೇಕು ಜೀವನದಾಗ, ಸಂಸಾರದಾಗ. ಗಂಡ ಹೆಂಡತಿ ಅಂದ್ರೆ ಎರಡು ಚಕ್ರಗಳು, ಹಿಂದೆ ಮುಂದೆ ಇದ್ರ ಒಳ್ಳೇದು ಹೋಗುತ್ತೆ.
ಸಾಕ್ರಿ ಸಾಕ್ರಿ, ನನಗೆ ಯಾಕೋ ಮತ್ತೆ ಬೇರೆ ಬರ್ತೈತಿ ಈಗ.
ಬೇಜಾರು ಸಾಕ. ಯಾಕೋ ಏನ್ ಹೇಳ್ರಿ, ಹೇಳೇ ಬಿಡ್ರಿ, ಮಾತಾಡ್ತೀನಿ ನಾನು.
ಬ್ಯಾಡ ಬ್ಯಾಡ.
ಏನ್ ತನು? ಸ್ನೇಹಿತರೆ, ಈಗ ನೋಡ್ರಿ, ನಾನಂತ ರೆಡಿ ಆದ, ತನು ಮುಂದೆ ರೆಡಿ ಆಗ್ಯಾರ. ಯಜಮಾನ್ರು ನೋಡ್ರಿ, ನಾ ಇದನ್ನ ಹಾಕೊಂಡಿನಿ, ಅದಕ್ಕೆ ಮ್ಯಾಚ್ ಮಾಡಂಗೆ ಅದು ಇದು ಜೋಡಿದಾರೆ. ಇದು ಇದು ಒಂದ್ಸಲ ಇಲ್ಲ ವ್ಲಾಗ್ನ ತೋರಿಸಿದ್ವಿ ಕಪಲ್ ಡ್ರೆಸ್ ನೋಡ್ರಿ ಅಂತೇಳಿ. ಹಿಂದೆ ಯಾಕೋ ಏನು ಪ್ಯಾಂಟ್ ಶರ್ಟ್ ಓ ಪುಟ್ಟ ಓಪ.
ಮಮ್ಮಿ ಮಮ್ಮಿ, ನಾ ಟಿವಿಯಾಗ ನೋಡ್ತೀವಲ್ಲ, ಲಚ್ಚಿಯವರು ಸಂಗಮ ಅವ್ರನ್ನ ಹಾಕೋತಾರಲ್ಲ ಅಂತಾರ ಹಾಕೊಂಡ ಪಪ್ಪ.
ಹಾಂ, ಅಂತದ ಕಣನ್ ಪಪ್ಪ
ಎಷ್ಟು ದಿನ ಆದ್ಮೇಲೆ ಟಿವಿ ಬಂದ್ ಮಾಡಿ ಲಕ್ಷ್ಮೀ ಸಂಗಮ ನೆನಪಿಟ್ಟಾರ ನಮ್ಮನ್ನು.
ಸಂಗಮರ ಅನ್ನಕತ್ತಾನಂತ ಲಚ್ಚಿದಾಗ. ಹೌದು, ಅವನಿಂದ ಹಾಕೊಂಡಿರ್ತಾನೆ, ಕುರ್ತಾ ಹಾಕೊಂಡಿರ್ತಾನೆ, ಅದಕ್ಕೆ ಅದನ್ನ ಹಾಕೊಂಡಾರ ಯಜಮಾನ್ರು.
ಹ್ಮ್.
ಹೆಂಗಾಗಿವು ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ತನು ಮನ ಸೇಮು, ನಬ್ರು ಗಣ ಐತಿ same
Same same same.
same same same. ನೀ ಇಬ್ರು ನಿಂತ್ಕರಿ, ಸೇಮ್ ಸೇಮ್.
Maggi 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 Maggi.
ಹ್ಞೂ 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 ಅವನ್ಗೆ ಇಂಥ ಪ್ಯಾಂಟ್ ಅದು ಹೊಲಿಗೆ ಪಿಸ್ತೈತ್ರಿ ಪ್ಯಾಂಟ್, ಹಂಗಾಗಿ ಹಾಂ ಅಲ್ಲಿ ಹರಿದೈತೆ, ಹಂಗಾಗಿ ಅವ್ನ್ಗೆ ಜೀನ್ಸ್ ಕೊಟ್ಟೀನಿ ರೀ.
ಇಲ್ಲಿ ಇಲ್ಲಿ ಇಲ್ಲ ಜಾತಿ.
ಇವಂಗಂತೂ ಇಷ್ಟ ಹಾಕೀನಿ. ಏ ಕಣ್ಣು ಕೆಂಪಾಗೈತೆ ನಿಂದೆ ಕಂದ ಈ ಕಡೆ.
ನೋಡ್ತೀನಿ ಮಮ್ಮಿ. ಮಮ್ಮಿ,
ಓಪ ನೋಡ್ರಿ, ನಮ್ಮನೆ ಹೇಳಿಲ್ಲ ನಾನು.
ಅದೇ ಮಮ್ಮಿ ಮಮ್ಮಿ
ನಾ ಹೆಣ್ಮಗಳು ರೆಡಿ ಆಗಿರ್ತೀನಿ, ಗಂಡು ಮಗ ರೆಡಿ ಆಗಿಲ್ಲ ನಮ್ಮನೆ ಬೇಗ.
ಗಂಡ ಮನುಷ್ಯತನ
ಇದೇ ರೀ love marriage, love marriage ಇದೆ ರೆಡಿ.
ಎರಡು ಮಕ್ಕಳ ಜಾಗ ಮಾಡಿ ಎಷ್ಟೊತ್ತನ ನೀ ಏನ್ ಮಾಡಿದಿ?
ಮಮ್ಮಿ,
ಓಪ
ಏನ್ ಮಾಡೋದು ಸಮಾಧಾನ ಇರುದಿಲ್ಲ ನೋಡು.
ಇಲ್ಲ.
ಏನಕ್ಕಂದ ಏನು ಹೇಳಕತ್ತಿದ್ದಿ ಮರ್ತ ಹೋದ? ಚಲೋ ಆಯ್ತಾ, ಬರ್ರಿ ಹೋಗಂಬರ್ರಿ. ಈಗ ನೋಡ್ರಿ ಸ್ನೇಹಿತರೆ, ಇಷ್ಟು ರೆಡಿ ಆದ್ವಿ, ಹೊಂಟಿವ್ರಿ.
ಹೋನ್ರಿ.
ಹಾಕ್ಲಿ ರೀ ಟೀ ಹಾಕ್ಲಿ?
ಡೋರ್ ಹಾಕ್ಬಿಡು.
ಹಾಂ, ಇಷ್ಟ ಹೆಂಗೆ ಕಾಣತ್ತೆ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಹಾಂ ನಡ್ರಿ.
ಮಮ್ಮಿ, ಜಾಗ ಆಗೋಲ್ಲು.
ಓ ಜಾಗ ಆಗೋಲ್ದ? ಯಾಕೆ ಆಗೋಲ್ದಪ್ಪ? ನಾ ಒಂದು ಸೈಡ್ ಕೊಡ್ತೀನಿ ತಗೋ, ಕುಂತ ನಡೀತೈತೆ, ಒಂದು ಸೈಡ್ ಕೊಡ್ತೀನಿ.
ಎರಡು ಸೈಡ್ ಕುಂದ್ರಕ್ಕೆ ಆವಾಗತ್ತೆ, ಒಂದ್ ಸೈಡ್ ಕುಂದ್ರೆ ಹತ್ತು ಜಾಗ ನಿಮ್ಮ ಹತ್ತಿ ಆಗತ್ತೆ.
ಹ್ಞೂ ಸರಿ, ಎರಡು ಸೈಡಾ?
3 2 1 ಗೋ.
ಹ್ಞೂ.
ಲಲ್ಲಿ ಚಲಿ ಡೋ.
ಲೇಡೀಸ್ ಲೆಲ್ಲಿಗೋ ಸರಿಪ್ಪ, ನಾನು ಬಿಟ್ಟು ಮತ್ತೆ ಬಿಡ್ರಿ.
3 2 1 ಗೋ. ಲಲ್ಲಿ ಚಲಿ ಡೋ.
ಯಾವಾಗೈತಿ ಬಿಡ್ಲಿ?
ಹಾಂ ಹ್ಞೂ ಬಿಡು ಬಿಡ್ರಿ ಕಂದ, ನಿಂಗೆ ಐತಿ. ಹ್ಞೂ ನೋಡ್ರಿ, ನಮ್ಮ ಮನೆ ನಮ್ಮ ಓಣಿ ಎಲ್ಲ ಕಾಣ್ತೈತೆ ನೋಡ್ರಿ. ಏನಾದರೂ ಡಿಫ್ರೆಂಟ್ ತೋರಿಸ್ರಿ, ಡಿಫ್ರೆಂಟ್ ತೋರಿಸ್ರಿ ಅಂತೀರಿ ನೋಡ್ರಿ ಇವತ್ತಿನ ವ್ಲಾಗ್. ಏನು ಮಾಡೋದ್ರಿ, ನಾವು ಮನ್ಯಾಗ ಇರ್ತೀವಿ ಅಂದ್ಮೇಲೆ ಮತ್ತೆ ಮನೆಯಿಂದ ಲಾಗ್ ಮಾಡ್ಬೇಕಾಗತ್ತ. ಆಮೇಲೆ ಸಂಜೆ 5 ಗಂಟೆಗೆ ಬರೋ ಗಂಡುಗಳು ದುಡಿಮೆ ಮುಗ್ಸ್ಕೊಂಡ್ ಬರೋರು ಏನಾರು ಮಾಡ್ಬೋದು. ಇಡೀ ಜಗತ್ತು ಮಕ್ಕಳ ಮೇಲೆ ಇವ್ರು ಬರ್ತಾರ, ಅಷ್ಟೊತ್ತಿನ ಮತ್ತೇನು ಮಾಡೋದು? ಹಾಂ ಹಾಂ 10 ಗಂಟೆಯಿಂದ ಇಲ್ಲ ಹೋಗೋಕೆ ಬರೋಕ್ಕಾಗಲ್ಲ.
10 ಗಂಟೆಗೆ.
ನಮ್ದೇನು ಗೊತ್ತ್ರಿ, ಫ್ಯಾಮ್ಲಿ ಸಮೇತ ಎಲ್ಲಾರು ಹೊಂಟಾಗ ಮುದ್ದಾಮ ಎಣ್ಕಲೆ ಇರ್ತೈತೆ ನಮ್ಮ ಗಾಡ್ಯಾಗ. ಎಷ್ಟೋ ಸರಿ ಹೋಗುವಾಗ ಹಿಂಗತೆ ನಿಲ್ಸಿದ್ದೇ ಐತಿ. ಹಾಗಾಗಿ ಎಲ್ಲಿ ಹೊಂಟ್ರು ಫಸ್ಟ್ ಅದು ಇರಲಿ ಇಲ್ಲದೆ ಇರಲಿ ಸ್ಟಾಕ್ ಅಂತೂ ಮಾಡ್ಕೊಂಡು ಹೋಗೋದ. ಇಲ್ಲಾಂದ್ರೆ ಮನೆ ಸಣ್ಣ ಸಣ್ಣ ಹುಡ್ರಪ್ಪ ಅಲ್ರಿ ನಡೋದು ನೀವು ಸರಿ ಅಂತಲ್ಲ. ಹಾಗಾಗಿ ಅದನ್ನ ಫುಲ್ ಮಾಡ್ಕೊಂಡು ಹೋಗೋದು ಮುಂದೆ. ಬಾ ಇಲ್ಲ ಹತ್ತನ್ ಮುಂದೆ. ಹ್ಞೂ, ಹತ್ತಿ ಬಾ ಅಲ್ಲಾರ. ಸ್ನೇಹಿತರೆ, ಈಗ ನೋಡ್ರಿ, ನಾವು ಪಕ್ವಾನ ಹೋಗ್ಬೇಕಂತ ಅನ್ಕೊಂಡ್ವಿ. ಪಕ್ವಾನ ಬಂದು ತಿಂಡಿ ಎಲ್ಲ ಬೇರೆ ಇದು ಮಾಡೋಣ ಅಂತಂದ್ರು. ಹಾಗಾಗಿ ಯಾವ್ದು ಐತಲ್ಲ, ದೊನ್ನೆ ಬಿರಿಯಾನಿ ರೆಸ್ಟೋರೆಂಟ್ ರೀ, ಅಲ್ಲಿ ಬಂದೀವಿ.
ವಿದ್ಯಾರೊಳಗೆ ದೊನ್ನೆ ಬಿರಿಯಾನಿ ಅಂತ ಆಗೈತೆ.
ಬರ್ರಿ, ಏನು ತಿಂತೀವ ಏನು ಮಾಡ್ತೀವೋ ಗೊತ್ತಿಲ್ಲ, ಹೋಗೋಣ ಬರ್ರಿ. ನಮ್ಮನೆ ಅಲ್ಲೇ ಹೋಗೋಣ, ಪಕ್ವಾನಿಗೆ ಹೋದ್ ಮಮ್ಮಿ ಅಂದ. ಇವರು ಬ್ಯಾಡ ಬಾ, ಇನ್ನೊಂದು ಬೇರೆ ಕಡೆ ನೋಡೋಣ, ಬೇರೆ ಟೇಸ್ಟ್ ನೋಡೋಣ ಅಂತ ಇಲ್ಲಿ ಕರ್ಕೊಂಡ್ಬಂದ. ಹೆಂಗೈತಿ ನೋಡೋಣ.
ನಿಧಾನ ಬೀಟ್ ನಂಗೆ.
ಹೌದಾ? ಈಗ ನೋಡ್ರಿ.
ಇಲ್ಲ, ಒಂದು ಸರ್ವಿಸ್ ಎಲ್ಲ ಐತೆ.
ಹಾಂ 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 ಸರಿ ಆಯ್ತು. ನಾನು ಚಂದ ಐತೆ ನೋಡ್ರಿ ಹೋಟೆಲ್.
ಕೊಟ್ಟೆ ಏನ್ ಚಿಕನ್ ನೋಡ್ತೀನಿ.
ಚೆನ್ನಾಗೈತಲ್ಲ ಡೆಕೋರೇಷನ್, ಚೆನ್ನಾಗೈತಿ. ಟೇಸ್ಟ್ ಹೆಂಗೈತೆ ನೋಡ್ಬೇಕು.
ಟೇಸ್ಟ್ ನೋಡ್ಬೇಕು, ಡೆಕೋರೇಷನ್.
ಎಲ್ಲ
ಏನು ಕಂದ? ರೋಸ್. ಹ್ಞೂ ಹಾಂ, ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ ಗ್ರೀನಿ ಗ್ರೀನಿ ಮಾಡ್ಯಾರ.
ಎಲ್ಲ ಪ್ಲಾಸ್ಟಿಕ್ಸ್ ಬಿದ್ದೇ ಬಿಡ್ತಾನೆ ನಾವು.
ಬೈತಾ ಬೈತಾ ನಾನು.
ಅವ್ರು ಯಾಕೆ ಬೈತಾರ? ಸರಿಯಾಗಿ ಕುಂದ್ರಿಸಿಲ್ಲ ನೋಡವ್ರು. ಗೊತ್ತು ನೋಡಿ.
ಹೆಂಗೈತೆ ನೋಡ್ರಿ.
ಪಪ್ಪ ಕಲರ್ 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 ಹಾಕ ನೋಡಿ.
ಹೌದು ನೋಡಪ್ಪಾಜಿ, ಕಲರ್ ಕಲರ್ ಮರ.
ಕಲರ್ ಕಲರ್ ಕಲರ್.
ಜಲ್ದಿ ಕೊಡಂಗಿಲ್ಲ ಮನು ಇವರು, ಲೇಟ್ ಮೊದ್ಲು ಹಸಿ ಹೋಗ್ಬಿಟ್ಟು.
ನೀರು ಹಾಕ್ಯಾರ ಇಲ್ಲಿ. ಪಪ್ಪ, ಮಮ್ಮಿ ನೀರು ಹಾಕ್ಯಾರ ಇಲ್ಲಿ.
ಎಲ್ಲಿ?
ಅಲ್ಲಿ ಕಲರ್ ಕಲರ್.
ಹಾಂ ಹೌದು. ಏನು ಬೇಕು ನಮ್ಮ ಮನೆಗೆ? ಏನು ಬೇಕು?
ನಂಗ ವೆಜ್ ಬೇಕು.
ವೆಜ್ ಅದ ಯಾವ್ದು ಬೇಕು?
ನಂಗೆ ನಾನ್ ವೆಜ್ ಬೇಕು.
ಯಪ್ಪ.
ಮನು ಸ್ಮೈಲ್. ಏ ನನ್ನ ಸ್ಮೈಲ್. ಹಾಂ, ಬಂದ್ರಿ ತಂದೂರಿ ರೊಟ್ಟಿ. ಅದೇನದು?
ಪನ್ನೀರ್ ಪನ್ನೀರ್.
ಪನ್ನೀರ್ ಮೇಥಿ ಚಮನ್. ಪನ್ನೀರ್.
ಮೇಥಿ.
ಹಾಂ, ಪನ್ನೀರ್ ಮೇಥಿ ಚಟ್ನಿ. ಚಟ್ನಿ ರೋಜ್ ಕಾಣಿಸತ್, ನೀ ಕಾಣಿಸತ್ತಿಲ್ಲ.
ಹೌದಾ?
ಚಂದ ಕಾಣತ್ತೆ.
ನಾನು ಕಾಣ್ತೀನಿ.
ನಂಗೆ ತಿನ್ನೋ.
ಸ್ಮೈಲ್ ನೋಡ, ಅವ ಊಟ ಮಾಡ್ಬಿಡ್ತಾನೆ ಈಗ. ಸ್ವಲ್ಪ ಮನು ಮನು ಮನು
ಹೆಂಗೆ ಹಿಂದ್ಕೊಮ್ಮ.
ಎಷ್ಟು ಹಂಗ ನೋಡ ಅಲ್ಲಿ ಬ್ಯಾಕ್ಗ್ರೌಂಡ್.
ಹಾಂ, ಎಲ್ಲ ಹೊರಗೆ ಬಂದ್ವಿ. ಪಾಪ, ಏ ಪಾಪ.
ಹೋಗಂದ ಪೀಸ್ ತೋರಿಸ್ಲಾ?
ಫಿಶ್.
ಹಾಂ, ಪೀಸ್ ಐತೆ ನೋಡ್ರಿ, ಫಿಶ್.
Egg Donne biriyani.
Egg Donne biriyani ನೋಡ್ರಿ.
ತಗೋ.
ದೊನ್ನೆ ಬಿರಿಯಾನಿ, ಇದಕ್ಕೆ ದೊನ್ನೆ ಬಿರಿಯಾನಿ ಅಂತಾರೆ. ಹಾಕ್ರಿ, ಸರ್ವ್ ಮಾಡ್ರಿ ಅಂಕಲ್.
ಏನು ಅಕ್ಕಿ ಹೆಸರು ಹಂಗಿಲ್ಲ,
ಡಿಫ್ರೆಂಟ್ ಐತೆ, ಟೇಸ್ಟ್ ಐತೆ.
ಟೇಸ್ಟ್ ಐತಿ, ಚೆನ್ನಾಗೈತೆ, ಸೂಪರ್ ಐತೆ
ಬಟ್ ಎಗ್ ಫ್ರೈ ಮಾಡಿಲ್ಲ ನಾನು, ಮನೆಗೆ ಫ್ರೈ ಮಾಡ್ತೀನಿ.
ಅಲ್ಲ. ಎಗ್ ಫ್ರೈ ಮಾಡಿಲ್ಲ ಅಂತ ತನ್ನ ತನು ನಿದ್ದು ಬೇರೆ ಐತ್ರಿ. ಬಡ ಬಡ ಊಟ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ ಈಗ. ನಮಗಂತೂ ಬಿರಿಯಾನಿ ಸಫಿಷಿಯೆಂಟ್ ಆಗಲಿಲ್ಲ ರೀ, ಒಂದೇ ತೊಗೊಂಡಿದ್ವಿ. ಪರೋಟ ಎರಡು ತೊಗೊಂಡಿದ್ವಿ ರೀ. ರಾಯ್ತ ಕುಡಿದ್ರಾಗ ರಾಯ್ತ ತೋರಿಸಿಲ್ಲ ನಾನು. ಹಿಂಗೈತೆ ನೋಡ್ರಿ ಇದರ ಸಾಂಬಾರು. ವೈಟ್ ರೈಸ್ ಒಂದೇನೆ. ಇನ್ನೂ ಸ್ವಲ್ಪ ಅದೆಲ್ಲ ಕರಿ ಉಳಿದೆಲ್ಲ ಹಾಕ್ಕೊಂಡು ಉಪ್ಪು ಮಾಡಿ ಹೊಡೆದು ಬಿಡ್ತೀನಿ ಬಡ ಬಡ.
ಮಾಡಿ ಹೊಡಿತಾರೆ.
ಯೋದು ಉಪ್ಪು ಮಾಡಿ ಕಲಸ್ಕೊಂಡು ತಿಂದ್ಬಿಡ್ತೀನಿ. ಓಕೆ, ಒಂದು ರೈಸ್ ಅಂತ ನೋಡ್ರಿ, ಫುಲ್ ರೈಸ್ ಅಂತ, ಹಾಫ್ ಇಲ್ಲ ಅಂತ. ಹಾಂ, ಅದ ಹೋಗಲ್ಲ.
ಇಲ್ಲಿ ನೋಡ್ರಿ ಊಟ ಮಾಡಿದ್ರು, ಯಶವಂತನ ಊಟ ಮಾಡತ್ತಾರ. ಇಲ್ಲೇ ಆಟ ಆಡಕ್ಕೆ ಪ್ಲೇಸ್ ಐತಿ, ಒಂದಿಷ್ಟು ಟಾಯ್ಸ್ ಎಲ್ಲ ಇಟ್ಟಾರ, ಆಟ ಆಡಕತ್ತಾರ. ತನುಮನ ಫಸ್ಟ್ ಭಾಳ ಖುಷಿಯಾಗಿರಿ ಅವರು, ಫಸ್ಟ್ ಟೈಮ್ ಇಂದ ಅದು ನೋಡಿದ್ದು. ನಮ್ಮ ಮನಂತೂ ಊಟ ಏಟ್ ಮಾಡೇನೇನ್ರ, ಬರೀ ಈ ಕಡೆಯಿಂದ ಗಮನ ಇತ್ತು. ಹಾಕೋ, ಏ ಉಲ್ಟಾ ಹಾಕೊಂಡಿ, ಉಲ್ಟಾ ಹಾಕೊಂಡಿ, ಉಲ್ಟಾ ಆತದು, ಸೀದಾ ಹಾಕೋ. ಹಾಂ ಸೀದಾ ಮಾಡಿ ಹಾಕೋ. ಹಾಯ್, ಇವ್ ನೋಡ್ರಿ ಏನ್ ಕಂದ. ಹಾ ಬಾಯ್. ಏನಾಯ್ತು? ತನು
ಈ ಮೂಲೆಗೆ ನಿಂತ್ಕೊಂಡ್ರೆ ಅಲ್ಲಿ ಕವರ್ ಮಾಡಿ.
ಇವ್ರು ನೋಡ್ರಿ ಈಗಾತು ಊಟ, ಮಕ್ಳು ಆಟ ಆಡಕ್. ವಾ ಪಾಪ ನೋಡ್ರಿ, ಪಾಪ ಹಾರ್ಸ್ ಆಡಕತ್ತೈತಿ ಸಣ್ಣ ಪಾಪ. ಏನಾಯ್ತು? ಏನಂತ ಗೊತ್ತಿಲ್ಲ, ಹಾಕೋದ್ ನೀನು. ಹಾ ಇಲ್ಲ ನೋಡ್ರಿ ಮಕ್ಕಳ ಜೊತೆ ಅವ್ರ ಪಾಪನ ಆಟ ಆಡಕತ್ತಾರ. ಸೂಪರ್. ಹಾ ಓಪ. ಹಾಂ.
ಸಾಕು, ಹೋಗೋಣ, ಟೈಮ್ ಆಯ್ತು.
ಹಾಂ, ಬರ್ರಿ. ಏ ಬಾತನು ಮನೆಗೊಂಬ. ನಿನ್ನ ನೆಕ್ಸ್ಟ್ ಬರ್ಡೇಗ.
ಯಾ ಮಮ್ಮಿ.
ಹಾಂ, ಇಲ್ಲ ಸರಿ, ಇಲ್ಲಿ ಪ್ಲೇಟ್ ಇಲ್ಲ, ಪ್ಲೇಟ್ ಇಲ್ಲ. ಹಾಂ, ಏನಾಯ್ತು?
ಏನದ? ಮ್ಯಾಕ್ಸ್ ಮಲನ, ಮ್ಯಾಕ್ಸ್ ಮಲನ.
ಕರ್ಬೂಜ ಹಣ್ಣಿನ ಜ್ಯೂಸು.
ಹಾಂ, ಕರ್ಬೂಜ ಜ್ಯೂಸ್. ನೀವು ಇಂಗ್ಲೀಷ್ ಮಾತಾಡೋರಲ್ಲ, ನಂಗೆ ಕಲಿಸ್ರಿ ಸ್ವಲ್ಪ. ಅದೇ ಲಿಂಬೆಹಣ್ಣು ಇಟ್ಟಾರನ ಅದ್ರಾಗ ಮೇಲೆ? ಮ್ಯಾಕ್ಸ್ ಮೆಲನ್ ಅಂತ.
ಕೊಡು ಮಮ್ಮಿ.
ಬರ್ರಿ, ಕೂತಲ್ಲಿ ತನು ಕುಡಿ.
ಊಟ ಎಲ್ಲ ಆಯ್ತು ರೀ, ಆಟ ಆಯ್ತು, ಊಟ ಆಯ್ತು. ಈ ಮನೆಗೆ ಹೋದ್ರೆ ಸ್ವಲ್ಪ ಮಲ್ಕೊಂಡು ನಾನು ಮತ್ತೆ ಅಂಗಡಿ ಸ್ಟಾರ್ಟ್ ಮಾಡಕ್ಕೆ ಹೋಗ್ಬೇಕು. ಇವ್ರೇನು ಮನ್ಯಾಗ ಇರ್ತಾರೆ, ನಡೀತೈತಿ. ಹ್ಞೂ ರೀ ಮೇಡಮ್ ಅವ್ರು, ಮುಗೀತ್ರಿ? ಹಾಂ, ಮುಗೀತಾ?
ಹಾಂ.
ಹೋಗೋಣ, ಬೇಗ ಕೊಡ್ರಿ.
ಹಾಂ, ಹೋಗೋಣ, ಆಯ್ತು.
ಚಲೋ ಐತಿ. ಒಂದು ಜ್ಯೂಸ್ ನೋಡಲಿ, ಕೋಳಿ ಕೋಳಿ ಮರಿ ಒಂದು ಕಪ್ನ ತಿಂತಿರ್ತಾವಲ್ಲ ಹಂಗೆ. ನಮ್ದು ಊಟ ಆಗೋಣ 4 ಗಂಟೆ ಆತು, ಕ್ಲೋಸ್ ಆಗ್ಬಿಡ್ತು ಸಂಡೇ ಅವತ್ತು. ಮತ್ತು ನೈಟ್ 8 ಗಂಟೆ ಸ್ಟಾರ್ಟ್ ಏನು ನಾ ಟೈಮ್ ಕೇಳಿಲ್ರಿ, ಜಸ್ಟ್ ಕ್ಲೋಸ್ ಮಾಡಿದ್ರು.
ಏ ಯಾಕ?
ಯಾರೆಲ್ಲ ಇಲ್ಲಿ ಊಟ ಮಾಡಿರಿ ಬಂದ್ರಿ ಕಮೆಂಟ್ ಮಾಡಿರಿ.
ಚಲೋ ಐತ್ರಿ ಟೇಸ್ಟ್.
ಚೆನ್ನಾಗಿತ್ತು.
ಸ್ನೇಹಿತರೆ, ಅದು ರೆಸ್ಟೋರೆಂಟ್ ಹೆಸರು ಇಲ್ಲೈತೆ ನೋಡ್ರಿ, ದೊನ್ನೆ ಬಿರಿಯಾನಿ ಮನೆ ಅಂತೇಳಿ ಐತಿ. ಇದು ಆ್ಯಕ್ಚುಲಿ ಊಟ ಮಾಡಿ ವಾಪಸ್ ಬರುವಾಗ ಇದು ಕ್ಲೋಸ್ ಆಯಿತು. ಮಧ್ಯಾಹ್ನದ ಟೈಮಿಗೆ ಮುಗಿದಿತ್ತು, ಕ್ಲೋಸ್ ಆಯ್ತು. ಅವಾಗ ಹಿಡ್ದಾರೆ ಯಜಮಾನ್ರು. ಹೋಗುವಾಗ ತೋರ್ಸಿಲ್ ತಡಿ ಅಂತೇಳಿ ವಾಪಸ್ ಬರುವಾಗ ಹಿಡಿದ್ರೆ ಈ ಥರ ಐತೆ ನೋಡ್ರಿ ರೆಸ್ಟೋರೆಂಟ್.
ನೋಡ್ರಿ ನೋಡ್ರಿ, ಊಟ ಎಲ್ಲ ಆತ, ಮಸ್ತ್ ಊಟ ಆತ. ಈಗ ಹೊಂಟಿವಿ ಮನೆಗೆ. ನಿದ್ದೆ ಬರತ್ತೆ ನನಗಂತ. ಊಟ ಹೊಟ್ಟೆ ಮಾಡಿದ್ನೆಲ್ಲ. ಗಾಡಿ ಪಾರ್ಕಿಂಗ್ ಚಲೋ ಐತ್ರಿ ಹಚ್ಚಕ. ದೊನ್ನೆ ಬಿರಿಯಾನಿ. ಆದ್ರೆ ಟೈಮ್ ಪೇಷನ್ಸ್ ಇಟ್ಕೊಂಡ್ ಬರ್ಬೇಕ್ರಿ. ಅರ್ಜೆಂಟ್ ಅರ್ಜೆಂಟ್ ಅಂದ್ರೆ ಆಗೋಂಗಿಲ್ಲ, ಎಲ್ಲ ಮಾಡೇ ಕೊಡ್ಬೇಕು ರೆಡಿ ಮಾಡಿ ಇಲ್ಲಿ. ಹಾಗಾಗಿ ಬರ್ತಾರೆ ಮನ ಮನ ಖುಷಿ ಆಯ್ತಾ? ಬಾ ಹೋಗೋಣ.
12. ಹಾಂ, ಬಾ.
ಸ್ವಲ್ಪ ನೀನೇ ಕಾಣಿಸಾವಲ್ಲಲ್ವಾ?
ಇಲ್ಲೇ ಇದೆ, ಇಲ್ಲೇ ಇದೆ.
ಹೆಂಗಿತ್ತು ಊಟ? ಮಸ್ತ್ ಆತ, ಚಲೋ ಆಯ್ತಾ? ಸಂಡೇದಾಗ ಒಂದು ಸಣ್ಣ ಗ್ಯಾಪ್ ತೊಗೊಂಡು ಬಂದಿದ್ವಿ. ಹೋಗೋಣ.
ಬರ್ರಿ. ಏನ ಏನ ಅಂತ ನೋಡ್ರಿ, ಏನಪ್ಪಾಜಿ?
ಏನ್ ತನ್ನ ಬಂಗಾರಿ?
ಜ್ಯೂಸ್ ಚಲೋ ಐತಂತ.
ಜ್ಯೂಸ್ನು ಚಲೋ ಐತಂತ್ರಿ ಅವನಿಗೆ, ನಮ್ಗೆ ಆತ ಜ್ಯೂಸ್ನು ಚಲೋ ಐತೆ.
ಏ ಬಿಡು ಗೇಟ್ ಕತ್ತಿ ನನ್ಗೆ ಬಡಿತಿತ್ತು. ಈಗ ನೋಡ್ರಿ ಸ್ನೇಹಿತರೆ, ಬಂದ್ರಿ ಮನೆಗೆ. ಅವ್ರಿಗೆ ಅಂಗಡಿ ಹೋದ್ ಲೇಟ್ ಆಗೈತೆ, ಅಲ್ಲೇ ಅವಸರ ಮಾಡಿ ಕರ್ಕೊಂಬಂದ್ರು. ಅಲ್ಲಿ ಏನಂದ್ರೆ ಕೊಡೋದು ಸ್ವಲ್ಪ ಲೇಟ್ ಆದ ಟೈಮ್ ಅಲ್ಲೇ ಹೋಗಿದ್ದು ನಮ್ದು. ಇಲ್ಲಿ ನೋಡ್ರಿ, ಹಿಂಗೆ ನೋಡ್ರಿ ನಮ್ಮ ಮಂದಿ ಹಿಂಗೆ ಆ ನೀಡಕಾಲ ತರ್ಸಿಲ್ರಿ ತರ್ಸಿಲ್ರಿ ರೊಕ್ಕ ಕೊಟ್ಟು.
ಹ್ಞೂ ಅದ್ರಿ ಮಗ ಮಕ್ಕಳು
ಇಲ್ಲಿ ನೋಡ್ರಿ, ಇಷ್ಟು ತುಂಬೈತೆ. ಮತ್ತು ಇದು ಕೆಲಸ ನಾನ ಮಾಡೋದ ಎತ್ತೆತ್ತಿ ಇಡೋದು.
ಮನು ಇಡ್ತಾನ ಅಷ್ಟೆಲ್ಲ ಹೇಳ್ಬೇಡ ನೀನು, ಮಗ ಕೆಲಸ ಮಾಡ್ತಾನೆ.
ಹಾಂ ಹಾಂ, ಹೇಳಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ ನೀವು. ಮಕ್ಳು ಅನ್ಸ್ಕೊಂಡಾರ ಅವರು. ಎಲ್ಲಿ ಅಂಗಡಿ ತುಂಬ ಹಾಕಿರ್ತಾರೆ ಒಂದೊಂದು ಸರಿ ಮೂಡಿದ್ದಂಗೆ ಅವರು ಒಂದೊಂದು ಸರಿ ಒಂದಿಸ್ತಾರೆ. ಎತ್ತಿಡ ತನ್ನ ಮನೆ ಇಷ್ಟು ನೀಟಾಗಿ ಎತ್ತಿಡ್ ಬರ್ರಿ.
ಇಲ್ಲ.
ಪಪ್ಪನ ಅಷ್ಟ ಕೆಳಗೆ ಬಿಟ್ಟು ಈಗ ಹೋಗೋಣ, ಮಿಕ್ಕಿದೆಲ್ಲ ಇಟ್ಟು ಬರ್ರಿ. ನಾನು ಡೆಲಿವರಿ ಇಡ್ರಿ, ಎತ್ತಿಡ್ರಿ.
ಬೇಡ ಬೇಡ.
ಗೇಟ್ ಓಪನ್ ಇಟ್ಟು ಬಂದ್ಬಿಡೋದನ್ನ.
ಹಾ.
ಏನು? ಹಾಂ ಬಾ.
ಮತ್ತೆ ನನಗೆ ಹಾಕಾಕ ಬಿಡ್ಲಿಲ್ಲ.
ಬಂದು ಜೀನ್ಸ್ ತೆಗೆದು ಬೇರೆ ಪ್ಯಾಂಟ್ ಹಾಕೋ. ಅದು ಜೀನ್ಸ್ ನಿಂಗೆ ಆಟ ಆಡಕ್ಕೆ ಆಗಲ್ಲ. ಯಪ್ಪ, ಬಂದು ಬಂದು ಸುಸ್ತಾತ?
ಹೋಗಿ ಒಂದು ಸುಸ್ತಾತ.
ಉಂಡು ಉಂಡು ಸುಸ್ತಾಗಲಿಲ್ಲ ತಂದೆ ಮಗ್ಗ.
ಬಿಡ್ಬೇಡ.
ನನ್ನ ಕರ್ಟನ್ನು, ನಂದು ಶರ್ಟ್, ನಮ್ಮದು ಡ್ರೆಸ್ಸು ಸೇಮ್ ನೋಡ್ರಿ ಮನೆ ನೋಡ್ರಿ. ಆಸಿನ ಆದ್ರೆ ಆದ್ರೆ.
ಓಕೆನೆ ಹಸಿನ ಅಲ್ಲ, ಇನ್ನೂ 10 ನಿಮಿಷ ಐತಿ, ಅಂದ್ರೆ 10 ನಿಮಿಷ.
ಅಪ್ಪ ಡ್ರೆಸ್ ಚೇಂಜ್ ಮಾಡ್ತೇನೆ ರೀ. ಡ್ರೆಸ್ ಚೇಂಜ್ ಮಾಡಿ ಸಂಜೆ ಕೆಲಸ ಮಾಡಬೇಕು. ಬಟ್ಟೆದ ಇವತ್ತು ಬಟ್ಟೆ ಹೋಗುತ್ತಿಲ್ಲ, ಯಾಕಂದ್ರೆ ಮಕ್ಕಳು ಮತ್ತು ಯಜಮಾನ್ರು ಇಬ್ಬರು ಈಗ ಬಂದ್ ಮಾಡ್ಯಾರಲ್ರಿ ಜಳಕ. ಮುಂಜಾನೆ ನಾನು ಅಷ್ಟೇ ಒಬ್ಬಾಕಿ ಏನೋ ಕೂತ್ಕೊಳ್ಳಿ ಅಂತ ಬಿಟ್ಟಿದ್ದೆ, ಈಗ ಹೋಗಿಬೇಕು. ಟೈಮ್ 4 ಆಗೈತೆ, ಕರೆಕ್ಟ್ 4:30 ಆಗೈತೆ. ಒಂದು 15 ನಿಮಿಷ ಬಟ್ಟೆ ಒಗಿತೀನಿ ಹುಡುಗರು. ಸ್ನೇಹಿತರೆ, ಈಗ ನೋಡ್ರಿ ಟೈಮು 5:30 ಆಗೈತ್ರಿ. ಯಜಮಾನ್ರು 5 ಗಂಟೆಗೆ ಎದ್ದು ಹೋಗ್ಯಾರ. ತನು 5 ಗಂಟೆವರೆಗೆ ಆಟ ಆಡ್ದ. ಮನ್ವಿತ್ ಮಲ್ಕೊಂಡ್ರಿ, ಮನ್ವಿತ್ ಮಲ್ಕೊಂಡ ಬೇಗ. ತನು ಅವ್ರ ಪಪ್ಪನ ಎಬ್ಬಿಸಿ ಅಂಗಡಿ ಕಳ್ಸೇನ್ರಿ. 5 ಗಂಟೆಗೆ ಎದ್ದು ಅವ್ರು ಹೋದ್ಮೇಲೆ ತಾನು ಬಂದು ಮಲ್ಕೊಳಣ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಎದ್ದೇನ್ರಿ. ಒಂದು ಅರ್ಧ ತಾಸು ಆತು ನಾನು ಸ್ವಲ್ಪ ಹಂಗೆ ರೆಸ್ಟ್ ಮಾಡಿದೆ. ಇವ್ರನ್ನ 6 ಗಂಟೆಗೆ ಅದೇ ಎಬ್ಬಿಸ್ಕೊತೇನೆ ರೀ. ಅಲ್ಲಿವರೆಗೆ ಮಲ್ಕೊಲಿ. ಹೊರಗೆ ಹೋಗಿ ಬಂದಮೇಲೆ ಸುಸ್ತಾಕೋರಿ ಮಕ್ಕಳು, ಹಂಗಾಗಿ ಮಗ್ಸೋದು ಅವ್ರನ್ನ. ಬೈದಾದರೂ ಮಗಸ್ತೀನಿ ನಾನು. ಇಲ್ಲ ರಾತ್ರಿ ಬೇಗ ಮಕ್ಕೊಳೋದೆಲ್ಲ ಲೇಟಾಗಿ ಮಕ್ಕೊಂಡು ಬೆಳಿಗ್ಗೆ ಲೇಟಾಗಿ ಎದ್ದೇಳೋದು. ಹಾಗೆ ನನಗೆ ಬೆಳಿಗ್ಗೆ ಕಿರಿಕಿರಿ ಕೊಡ್ತಾನೆ ಮನ್ವಿತ್ ಬೇಗ ಎದ್ದೇಳಿಕರ. ಸ್ಕೂಲ್ಗೆ ಹೋಗೋ ಟೈಮು ರೀ. ಅದ್ರಾಗ ನಾಳೆ ಅವ್ರದ್ದು ಎಕ್ಸಾಮ್, ನಾಳೆಯಿಂದ ಫೈನಲ್ ಎಕ್ಸಾಮ್ ಸ್ಟಾರ್ಟ್ ಅವ್ರದ್ದು. ಹಾಗಾಗಿ ಬೈದು ಮಗ್ಸಿನ್ರಿ. ಈಗ ಕರೆಕ್ಟ್ 6 ಗಂಟೆಗೆ ಎಬ್ಬಿಸ್ಕೊತೀನಿ, ಇನ್ನೊಂದು ಅರ್ಧ ತಾಸು ಬಿಟ್ಟು. ಇವತ್ತು ನೋಡಿರಿ ಬಿಟ್ರೆ ಟೈಮ್ ಕೆಲಸ ಎಲ್ಲ ಹಂಗೆ ಉಳಿದು ಬಿಡ್ತಾವೆ.
ಓಕೆ ಸ್ನೇಹಿತರೆ, ಇವತ್ತಿನ ಈ ಲಾಗ್ನ ಇಲ್ಲಿಗೆ ಮುಗ್ಸಾಕತ್ತೀನಿ ರೀ. ಈ ಲಾಗ್ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ ನೋಡಿರಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, ನಮಸ್ಕಾರ.